ಬೆಳಕಿನ ಮಂಜಿನ ಮಧ್ಯೆ ಕುಂದೂರು ಅನ್ನುವ ಚಿಕ್ಕ ಹಳ್ಳಿಯಲ್ಲೊಂದು ವಿಚಿತ್ರ ಮಾತು ಓಡಾಡ್ತಿತ್ತು. ಎಲ್ಲಕ್ಕಿಂತ ಭಯಾನಕ ಸಾವಿನ ಕತೆ ಪುನಃ ಹಿಂದಿರುಗುತ್ತೆ ಅಂತ. ಆ ಹಳ್ಳಿಯಲ್ಲಿ ಆನೆಕಾಲು ಕೆರೆ ಅಂತ ಇದೆ. ಜನರು ರಾತ್ರಿ ಹತ್ತಿರ ಹೋಗೋದನ್ನ ಇನ್ನೂ ತಪ್ಪಿಸ್ತಾರೆ. ಯಾರೇ ಶಬ್ದ ಮಾಡಿದ್ರೂ ಕೆರೆಯಿಂದ ಒಬ್ಬ ಹೆಣ್ಣಿನ ಆತ್ಮ ಅಳುವ ಧ್ವನಿ ಕೇಳಿಸುತ್ತೆ. ಬೆಂಗಳೂರಿನಲ್ಲಿ ಓದೋ ಇಪ್ಪತ್ನಾಲ್ಕು ವರ್ಷದ ಹುಡುಗ ಆದಿತ್ಯ, ಫೋಟೋಗ್ರಾಫರ್. ಒಂದು ದಿನ ಫೇಸ್ಬುಕ್ನಲ್ಲಿ ಆನೆಕಾಳು ಕೆರೆಯಲ್ಲಿ ಪ್ರೇತದ ಕಣ್ಣೀರು ಅನ್ನೋ ಪೋಸ್ಟ್ ಎದುರಾಗುತ್ತದೆ. ಅದಕ್ಕೆ ಬಂದಿದ್ದ ಕಮೆಂಟ್ಸ್ಗಳು ಇವಳು ಯಾವತ್ತೂ ಸಾಯ್ಲಿಲ್ಲ, ಪುನಃ ಬರ್ತಾಳೆ ಅಂತ ಇರುತ್ತದೆ. ಆದಿತ್ಯ ನಗುತ್ತಾನೆ. ಆದ್ರೆ ಒಳಗೆ ಗೊತ್ತಿರಲಿಲ್ಲ ಈ ಪೋಸ್ಟ್ ಅವನ ಹಳೆಯ ಜನ್ಮದ ಬಾಗಿಲು ತೆರುತ್ತದೆ ಅಂತ. ಆದಿತ್ಯ ಕ್ಯಾಮರಾ ಹಿಡಿದು ಕುಂದೂರಿಗೆ ಬರುತ್ತಾನೆ. ಹಳ್ಳಿಯ ಜನ ಅವನಿಗೆ ಜಾತ್ರೆ, ಮಂಗಳ, ಹಾವು ಎಲ್ಲದರ ಬಗ್ಗೆ ಹೇಳ್ತಾರೆ. ಆದ್ರೆ ಆನೆಕಾಲು ಕೆರೆಯ ಬಗ್ಗೆ ಮಾತ್ರ ಅವರು ಮಾತನಾಡೋಕೆ ಹೆದರ್ಕೊಳ್ತಾರೆ. ಆದ್ರೂ ಒಬ್ಬ ವೃದ್ಧ, ಮಗನೇ ಆ ಕಡೆ ಹೋಗ್ಬೇಡ, ನೀನು ಈಗ ನೋಡೋದು ನಿನಗಾಗಿಲ್ಲ ಅಂತ ಹೇಳ್ತಾನೆ. ಆ ದಿನ ರಾತ್ರಿ ಆದಿತ್ಯ ಕೆರೆಗೆ ಕೆರೆಯ ಕಡೆ ಹೋದಾಗ ನಿಶ್ಚಲ ನೀರು, ಆದರೆ ಗಾಳಿ ನಿಲ್ಲುತ್ತದೆ. ಕೆರೆಯ ಮೇಲೆ ಹೆಣ್ಣಿನ ಪ್ರತಿಬಿಂಬ ಕಾಣಿಸುತ್ತೆ. ಆದರೆ ಕೆರೆಯಲ್ಲಿ ಯಾರೂ ಇರಲ್ಲ. ಅವಳು ಮನಸ್ಸಿಗೆ ಕೇಳುವಂತೆ ಮಾತನಾಡುತ್ತಾಳೆ, ಹಿಂದೆ ಬಂದಿದ್ದೀಯಾ ಅಂತ. ಆದಿತ್ಯಗೆ ತಣ್ಣಗೆ ಗಾಳಿ ಬೀಸುವ ಚಳಿ ಹುಟ್ಟುತ್ತದೆ. ಮುಂದಿನ ದಿನ ನಂದಿನಿ ಅನ್ನೋ ಹುಡುಗಿ ಆದಿತ್ಯ ಹತ್ತಿರ ಬರುತ್ತಾಳೆ. ಶಾಂತ, ಮುದ್ದಾದ, ಆದರೆ ಕಣ್ಣುಗಳಲ್ಲಿ ತುಂಬ ಆಳವಾದ ದುಃಖ. ನಂದಿನಿ ಹೇಳ್ತಾಳೆ, ನೀನು ಈ ಹಳ್ಳಿಗೆ ಏಕೆ ಬಂದಿದೀಯಾ ಅಂತ ಗೊತ್ತಿದೆ ಅಂತ ಹೇಳ್ತಾಳೆ. ಆದಿತ್ಯ ಏಕೆ ಅಂತ ಹೇಳ್ತಾನೆ. ಯಾಕೆಂದ್ರೆ ನೀನು ಹಿಂದೆ ಇದೇ ಹಳ್ಳಿಯಲ್ಲಿ ಇದ್ದಿದ್ದೆ ಅಂತ ಹೇಳ್ತಾಳೆ. ಅವನಿಗೆ ಶಾಕ್ ಆಗ್ಬಿಡ್ತದೆ. ಆದಿತ್ಯ ರಾತ್ರಿ ಮನೆಗೆ ಹೋದಾಗ ನಿದ್ದೆ ಬಾರದಂತೆ ಫ್ಲಾಶ್ ಬ್ಯಾಕ್ಗಳು ಶುರುವಾಗುತ್ತವೆ. ಅವನು ತನ್ನನ್ನೇ ನೋಡಿಕೊಳ್ತಾನೆ. ಮನುಷ್ಯ ಅಲ್ಲ, ಹಳೆಯ ಕಾಲದ ಯುವಕ. ಹತ್ತು ಹಗೆ, ಆಕ್ರೋಶ, ಜಾತ್ರೆ, ಓಡಾಟ. ಒಂದು ಫ್ಲ್ಯಾಶ್ ಬ್ಯಾಕ್ ಮಾತ್ರ ಅವನಿಗೆ ಸ್ಪಷ್ಟವಾಗುತ್ತದೆ. ಅವನು ಹೆಣ್ಣೊಬ್ಬಳನ್ನ ರಕ್ಷಿಸಲು ಆ ಕೆರೆಗೆ ಧುಮುಕುತ್ತಿದ್ದಾನೆ, ಅದು ಅವನಿಗೆ ಗೊತ್ತಾಗುತ್ತದೆ. ಹಳ್ಳಿಯಲ್ಲಿ ಇದ್ದ ಹಳೆಯ ಪುರೋಹಿತ ಅವನಿಗೆ ನಿಜ ಹೇಳುತ್ತಾನೆ. ಈ ಹಳ್ಳಿಯಲ್ಲಿ ನಲವತ್ತು ವರ್ಷಗಳ ಹಿಂದೆ ಒಂದೇ ರೀತಿ ಆಗಿರುವ ಒಬ್ಬ ಯುವಕ ಇದ್ದ. ಅವನ ಹೆಸರು ವೀರನ್. ಅವನಿಗೆ ಬಹಳ ಹತ್ತಿರದವಳು ಯಕ್ಷ ಅಲ್ಲ, ದೆವ್ವ ಅಲ್ಲ, ಒಬ್ಬ ಸತ್ಯವಾದ ಜೀವಂತ ಹುಡುಗಿ. ಅವಳ ಹೆಸರು ಚಂದ್ರಿಕಾ ಅಂತ ಹೇಳ್ತಾನೆ. ಜಾತ್ರೆಯ ರಾತ್ರಿ ಚಂದ್ರಿಕೆ ಮೇಲೆ ಸುಳ್ಳು ಆರೋಪ ಬರುತ್ತದೆ. ಹಳ್ಳಿಯವರು ಆಕೆಯನ್ನ ಸುಳ್ಳುಗಾತಿ ಎಂದು ಕೆರೆಗೆ ತಳ್ಳುತ್ತಾರೆ. ವೀರನ್ ಅವಳನ್ನ ರಕ್ಷಿಸಲು ಹಾರಿ ಬೀಳ್ತಾನೆ. ಆದರೆ ಕೆರೆಯಲ್ಲಿ ಯಾರೂ ಸಿಗುವುದಿಲ್ಲ. ಅವಳು ಸಾಯೋದಿಲ್ಲ. ಆಕೆಯ ಆತ್ಮ ವೀರನನ್ನ ಕಾಯುತ್ತಾ ಸಿಕ್ಕಿ ಬಿದ್ದಿರುತ್ತದೆ. ಅಲ್ಲಿ ಶಾಪದ ರೇಖೆ ಹುಟ್ಟುಕೊಳ್ಳುತ್ತೆ. ಅವಳಿಗೂ ನಿನಗೂ ಪ್ರಾಣ ಹೋಗಿಲ್ಲ, ಇಬ್ಬರು ಪುನಃ ಪುನಃ ಈ ಕೆರೆಯಲ್ಲಿ ಹಿಂದಿರುಗುತ್ತೀರಾ ಅಂತ ಇರುತ್ತದೆ.
ಆದಿತ್ಯ ನಂದಿನಿಯನ್ನ ಭೇಟಿಯಾಗುತ್ತಾನೆ. ಅವಳಿಗೆ ಕೇಳ್ತಾನೆ, ನೀನು ಚಂದ್ರಿಕನಾ ಅಂತ. ನಂದಿನಿ ಕಣ್ಣೀರೊಡನೆ ಹೇಳ್ತಾಳೆ, ಹೌದು, ನಾನು ಬೇರೆ ಜನ್ಮ, ಬೇರೆ ಮನೆ, ಬೇರೆ ಜೀವನ, ಆದರೆ ನನ್ನ ಆತ್ಮ ಇನ್ನೂ ಕೆರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದೆ, ನಿನ್ನ ಬರೋಕೆ ಕಾಯ್ತಿದೆ ಅಂತ ಹೇಳ್ತಾಳೆ. ನಂದಿನಿಗೆ ದೇಹ ಇದೆ, ಆದರೆ ಪ್ರತಿದಿನ ರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯೊಳಗೆ ಅವಳ ಆತ್ಮ ಕೆರೆಯಲ್ಲಿ ಸಿಕ್ಕಿ ಬೀಳುತ್ತದೆ. ಅವಳು ದಿನದಲ್ಲಿ ನಂದಿನಿ, ರಾತ್ರಿಯಲ್ಲಿ ಚಂದ್ರಿಕಾಗಿರ್ತಾಳೆ. ಆ ಕರ್ಸ್ ಅವಳನ್ನ ಎರಡು ಭಾಗಗಳಾಗಿ ಮಾಡಿಬಿಟ್ಟಿತ್ತು. ಆದಿತ್ಯ ನಂದಿನಿಯನ್ನ ಕರೆದುಕೊಂಡು ಕೆರೆಗೆ ಹೋಗುತ್ತಾನೆ. ಅದೇ ಜಾತ್ರೆಯ ರಾತ್ರಿ. ಮಿಂಚು, ಗಾಳಿ, ಚಳಿ, ಯಾವುದೇ ಶಬ್ದವಿರಲ್ಲ. ನಂದಿನಿ ನೀರಿನ ಹತ್ತಿರ ಹೋದಾಗ ಅವಳ ಬೇಟೆಗೆ ಅವಳ ಆತ್ಮ ಎದುರು ಬರುತ್ತದೆ. ಅಳುತ್ತಾ ಆತ್ಮ ಹೇಳುತ್ತೆ, ವೀರ, ನೀನು ಮರಳಿ ಬಂದಿದ್ದೀಯಾ ಅಂತ ಹೇಳುತ್ತೆ. ಆದಿತ್ಯ ಮುರಿದು ಕೆಳಕ್ಕೆ ಬೀಳ್ತಾನೆ. ಶಾಪ ಮುರಿಯೋಕೆ ಒಬ್ಬ ಮಾತ್ರ ಸತ್ಯ ಬೇಕಾಗಿತ್ತು. ನಾನು ನಿನ್ನನ್ನ ಬಿಟ್ಟಿರ್ಲಿಲ್ಲ, ಇನ್ನೂ ಬಿಡಲ್ಲ ಅಂತ ಹೇಳಿ ಆದಿತ್ಯ ಚಂದ್ರಿಕೆಯ ಆತ್ಮದ ಕೈ ಹಿಡಿಯುವ ಹಾಗೆ ಮುಂದೆ ಬರುತ್ತಾನೆ. ಕೆರೆಯ ನೀರು ಪ್ರಕಾಶಮಾನವಾಗುತ್ತದೆ. ಒಂದು ಕ್ಷಣದಲ್ಲಿ ನಂದಿನಿ ಮತ್ತು ಚಂದ್ರಿಕೆ ಒಂದೇ ದೇಹವಾಗುತ್ತದೆ. ಕೆರೆಯಿಂದ ಮಂಜು ಏಳುತ್ತದೆ. ಆದಿತ್ಯ ಮತ್ತು ನಂದಿನಿ ತೀರದ ಕಡೆಯೊಳಗೆ ಬರುತ್ತಾರೆ. ನಂದಿನಿ ದೇಹದಲ್ಲಿ ಒಂದು ಹೊಳೆಯುವ ಬರ್ತ್ ಮಾರ್ಕ್ ಕಾಣುತ್ತದೆ. ವೀರ ಚಂದ್ರಿಕೆಗೆ ಕೊಟ್ಟಿದ್ದ ಹಳೆಯ ತೇಗು ಗುರುತು ಅದು. ಅದು ಸ್ಪಷ್ಟವಾಗುತ್ತದೆ. ಶಾಪ ಮುರಿದಿದೆ ಎನ್ನುತ್ತಾರೆ ಹಳ್ಳಿಯ ಜನರು. ಹಳ್ಳಿ ವರ್ಷಗಳ ನಂತರ ಮೊದಲ ಬಾರಿಗೆ ಜಾತ್ರೆಯನ್ನ ಮಾಡುತ್ತಾರೆ. ಗಂಟೆಗಳು, ದೀಪಗಳು, ಬಾವುಟಗಳ ಬಣ್ಣದ ಬಾವುಟಗಳು ಎಲ್ಲ ಹೊಸದಾಗಿರುತ್ತದೆ. ವೀರ ಮತ್ತು ಚಂದ್ರಿಕೆ ಹಳ್ಳಿ ದೇವರ ಮುಂದೆ ನಿಲ್ಲುತ್ತಾರೆ. ಪೂಜಾರಿ ಹೇಳ್ತಾರೆ, ನಿಮ್ಮಿಬ್ಬರ ಪುನರ್ಜನ್ಮ ಈಗ ಪೂರ್ಣಗೊಂಡಿದೆ ಅಂತ. ರಾತ್ರಿ ಎಲ್ಲರೂ ನಿದ್ದೆಗೆ ಹೋಗುತ್ತಾರೆ. ಆದಿತ್ಯ ಮನೆಗೆ ಬರುತ್ತಾನೆ. ಕಿಟಕಿಗೆ ನೋಡಿದಾಗ ಕೆರೆಯ ನಿಶ್ಚಲ, ಅಳುವ ಶಬ್ದವಿಲ್ಲ, ಶಾಂತ. ಆದರೆ ಹಠಾತ್ತೊಂದು ಕೆರೆಯಲ್ಲೊಂದು ಪುಟ್ಟ ಅಲೆ ಮತ್ತು ಒಂದು ಅಳುವಿನ ಧ್ವನಿ, ಇನ್ನೂ ಒಬ್ಬ ಬಾಕಿ ಇದ್ದಾನೆ ಅಂತ. ಇದು ಕೇವಲ ಪುನರ್ಜನ್ಮದ ಕಥೆಯಲ್ಲ, ಇದು ಸಮಯಕ್ಕೂ ಮೀರಿದ ವಚನ. ಎರಡು ಆತ್ಮಗಳು ಯುಗಗಳನ್ನ ದಾಟಿ ಒಮ್ಮೆ ಕೊಟ್ಟ ಮಾತನ್ನ ಪೂರ್ಣಗೊಳಿಸಿಕೊಳ್ಳೋಕ್ಕೋಸ್ಕರ ಪ್ರಯಾಣ. ಆನೆಕಾಳು ಕೆರೆಯಲ್ಲಿ ಕಣ್ಣೀರು ಕೇಳಿಸಿದ ಚಂದ್ರಿಕೆಯ ನೋವು ವೀರನ ಹೃದಯದಲ್ಲಿ ಮತ್ತೆ ಜೀವಿಕೊಂಡ್ ಜೀವಕೊಂಡಿತು. ಆದರೆ ಶಾಪ ಮುಗಿದ್ರೂ ಕೆರೆಯ ಮೌನ ಒಮ್ಮೆಲೂ ಕತ್ತಲಾಗಿ ಉಳಿಯೋದಿಲ್ಲ. ಯಾಕಂದ್ರೆ ಆ ಕೊನೆಯ ಕ್ಷಣದಲ್ಲಿ ವೀರನ ಧ್ವನಿ ಇನ್ನೂ ಒಬ್ಬ ಆತ್ಮ, ಇನ್ನೂ ಒಂದು ಅಧ್ಯಾಯ, ಇನ್ನೂ ಒಂದು ಕತೆ ಅಂತ ಹೇಳುತ್ತದೆ. ಈ ನಾಡಿನಲ್ಲೇ ಎಲ್ಲೋ ಬಾಕಿ ಇದೆ ಅಂತ ಹೇಳುತ್ತದೆ. ಮುಗಿದಂತೆ ಕಾಣುವ ಪ್ರತಿ ಕತೆ ಒಂದು ಹೊಸ ಭಯದ ಬಾಗಿಲು ತೆರೆಯುತ್ತದೆ. ನೀವು ಈ ಕತೆ ಇಷ್ಟ ಆದರೆ ಸಿನಿಮ್ಯಾಟಿಕ್ ವರ್ಲ್ಡ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಲೈಕ್, ಕಮೆಂಟ್, ಶೇರ್ ಈ ಚಾನಲ್ಗೆ ಬೆಳೆಸೋ ಒಂದು ದೊಡ್ಡ ಶಕ್ತಿಯಾಗಿರುತ್ತದೆ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗ್ತೇವೆ. ಇನ್ನು ಮುಂದೆ ಕತ್ತಲೆ ಯಾವ ಕಡೆ ಶುರುವಾಗುತ್ತೋ ಅನ್ನೋದು ಯಾರಿಗೂ ಗೊತ್ತಿರಲ್ಲ.